Hi friends, welcome to Mann Fish Farm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಗೋಲ್ಡ್ ಫಿಶಿನ ಬಗ್ಗೆನೇ ಆಗಿರುತ್ತೆ, ಓಕೆನಾ? ಯಾಕಂತ ಹೇಳಿದರೆ, ಸೊ ನಾನು ಈ ವಿಡಿಯೋದಲ್ಲಿ ಅದನ್ನು ಅಂದರೆ ಅದು ಎಷ್ಟು ವರ್ಷ ಬದುಕತ್ತೆ, ಎಷ್ಟು ದೊಡ್ಡ ಆಗ್ತದೆ, ಸೊ ಎಷ್ಟು ದೊಡ್ಡ ಒಂದು ಗೋಲ್ಡ್ ಫಿಶ್ ಆಗ್ತದೆ, ಮತ್ತು ಅದರ ಪ್ರೈಸ್ ಎಷ್ಟರಿಂದ ಎಷ್ಟರ ತನಕ ಅದರ ಪ್ರೈಸ್ ಇರುತ್ತೆ, ಸೊ ಅದನ್ನು ಯಾವ ಎಲ್ಲ ಸೀಸನಲ್ಲಿ ಯಾವ ರೀತಿಯಲ್ಲಿ ಸಾಕಬೇಕು, ಮತ್ತು ಅದಕ್ಕೆ ಯಾವ ಫುಡ್ಡನ್ನು ಹಾಕಬೇಕಂತ ಹೇಳಿ ಫುಲ್ಲಾಗಿ ಪೂರ್ತಿಯಾಗಿ ಈ ಗೋಲ್ಡ್ ಫಿಶಿನ ಬಗ್ಗೆ ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಅದರ ಲೈಫ್ ಟೈಮ್ ಅಂದರೆ ಎಷ್ಟು ವರ್ಷ ಬದುಕತ್ತೆ, ಸೊ ಎಲ್ಲ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಓಕೆನಾ? ಸೊ ಈ ವಿಡಿಯೋ ಗೋಲ್ಡ್ ಫಿಶ್ ಸಾಕ್ತಿರುವ ನಿಮಗೆ, ಇನ್ ಕೇಸ್ ನೀವು ಗೋಲ್ಡ್ ಫಿಶ್ ಸಾಕ್ತಿದ್ರೆ, ಸೊ ಈ ವಿಡಿಯೋ ನಿಮಗೆ ನಾನು ಹೇಳುವಂಥ ಮಾಹಿತಿ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ನೀವು ನಿಮ್ಮ ಮನೆಯಲ್ಲಿ ಒಂದು ಅಕ್ವೇರಿಯಂ ಇಡಬೇಕು ಅಂಥೇಳಿ ಒಂದು ಟಾಪಿಕ್ ಬರ್ತದಲ್ವ, ಸೊ ಆವಾಗ ಮೊದಲನೇದಾಗಿ ನಿಮಗೆ ಮೈಂಡಿಗೆ ಬರುವಂಥದ್ದು ಈ ಗೋಲ್ಡ್ ಫಿಶ್, ಓಕೆನಾ? ಯಾಕಂತ ಹೇಳಿದರೆ ಗೋಲ್ಡ್ ಫಿಶ್ ಅಷ್ಟೊಂದು ಚೆನ್ನಾಗಿರುತ್ತೆ. ಯಾಕಂದರೆ ಅದು ಗುಂಡು ಗುಂಡಾಗಿ ನೋಡಲಿಕ್ಕೆ ಅದರ ಬಣ್ಣ ಕೂಡ ಹಾಗೆಯೇ ಈ ಗೋಲ್ಡ್ ಬಣ್ಣದಲ್ಲಿದ್ದು ಕಣ್ಣಿಗೊಂದು ಅಷ್ಟೊಂದು ಇಂಪಾಗಿರುತ್ತೆ, ಕಣ್ಣಿಗೊಂದು ನೋಡಲಿಕ್ಕೆ ಒಂದು ತುಂಬ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಮೊದಲನೇದಾಗಿ ನಮಗೆ ಮೈಂಡಿಗೆ ಬರೋದು ಈ ಗೋಲ್ಡ್ ಫಿಶ್, ಓಕೆನಾ? ಸೊ ಈ ಗೋಲ್ಡ್ ಫಿಶ್ ನಿಮಗೆ ಉಂಟಲ್ಲ, ಮಾರ್ಕೆಟಲ್ಲಿ 5 ರೂಪಾಯಿಂದ 5 ಲಕ್ಷದವರೆಗೆ ಈ ಗೋಲ್ಡ್ ಫಿಶ್ ಸಿಗುತ್ತೆ, ಓಕೆನಾ? 5 ರೂಪಾಯಿಂದ ಹಿಡಿದು 5 ಲಕ್ಷದವರೆಗೆ, ಅಂದರೆ 5 ಲಕ್ಷದ ಗೋಲ್ಡ್ ಫಿಶ್ ಹೇಗಿರ್ಬೋದು ನೀವು ಆಲೋಚನೆ ಮಾಡಿ, ಅಲ್ವಾ? ಸೊ 5 ರೂಪಾಯಿಯಿಂದ ಅಂದರೆ ಈಗ ಫೀಡರ್ ಫಿಶ್ ಎಲ್ಲ ಸಿಗ್ತಲ್ಲ, ಸೊ ಅದೆಲ್ಲ 5 ರೂಪಾಯಿಂದ ಹಿಡಿದು 5 ರೂಪಾಯಿಂದ ಈ ಗೋಲ್ಡ್ ಫಿಶ್ ಸಿಗ್ತದೆ. 5 ರೂಪಾಯಿಂದ 5 ಲಕ್ಷದವರೆಗೆ ಈ ಗೋಲ್ಡ್ ಫಿಶ್ ಸಿಗುತ್ತೆ, ಓಕೆನಾ? ಸೊ ಅಷ್ಟೊಂದು ಬೇಡಿಕೆ ಇರುವಂಥ ಫಿಶ್ ಇದು. ಯಾಕಂತ ಹೇಳಿದರೆ ಅಷ್ಟೊಂದು ಅಟ್ರಾಕ್ಟಿವ್ ಆಗಿ, ಅಂದರೆ 5 ಲಕ್ಷದ ಗೋಲ್ಡ್ ಫಿಶ್ ಅಂತ ಹೇಳಿದರೆ ಅದರಲ್ಲಿ ಎಲ್ಲ ಬಣ್ಣಗಳು ಕೂಡ ಇರ್ತದೆ, ನಮ್ಮ ಕಾಮನ್ ಬಿಲ್ ಇದೆ ಅಲ್ಲ, ಸೊ ಆ ರೀತಿ ಅಂದರೆ ಅಷ್ಟೊಂದು ವೆರೈಟಿಯಾಗಿ ಅಷ್ಟೊಂದು ಚೆನ್ನಾಗಿರ್ತದೆ ಆ ಗೋಲ್ಡ್ ಫಿಶ್. ಸೊ 5 ಲಕ್ಷದ ಗೋಲ್ಡ್ ಫಿಶನ್ನು ನಾನು ಕೂಡ ನೋಡಿಲ್ಲ ಇದುವರೆಗೆ ಕೂಡ. ನೀವೇನಾದರೂ ನೋಡಿದರೆ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ಸ್ನೇಹಿತರೆ, ಈ ಗೋಲ್ಡ್ ಫಿಶ್ನ ಲೈಫ್ ಟೈಮ್ ಅಂತ ಹೇಳಿದರೆ 15ರಿಂದ 20 ವರ್ಷ ಬದುಕತ್ತೆ, ಓಕೆನಾ? ಈ ಗೋಲ್ಡ್ ಫಿಶ್ ಈಗ ನೀವು ನಿಮಗೆ ಡೌಟ್ ಇರ್ಬೋದು, ಈಗ ನೀವು ತಂದಂಥ ಒಂದು ವಾರದಲ್ಲಿ ಗೋಲ್ಡ್ ಫಿಶ್ ಡೆತ್ ಆಗ್ತದೆ, ಇವರು ಹೇಳ್ತಾರೆ 15ರಿಂದ 20 ವರ್ಷ ಬದುಕತ್ತೆ ಅಂತೇಳಿ. ಸೊ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಏನಂತ ಹೇಳಿದ್ರೆ, ಒಂದು ಹೆಲ್ದಿಯಾಗಿರುವಂಥ ಗೋಲ್ಡ್ ಫಿಶ್, ಓಕೆನಾ, ಒಂದು ಹೆಲ್ದಿಯಾಗಿರುವಂಥ ಗೋಲ್ಡ್ ಫಿಶ್ ಸುಮಾರು ಒಂದು 15ರಿಂದ 20 ವರ್ಷ ತನಕ ಬದುಕತ್ತೆ, ಓಕೆನಾ? ಹೆಲ್ದಿಯಾಗಿ ಅಂದರೆ ನೀವು ಯಾವ ರೀತಿ ಅದನ್ನು ಅಂದರೆ ಬಹಳ ಒಂದು ಕೇರ್ಫುಲ್ಲಾಗಿ ನೋಡಬೇಕು ನೀವು ಗೋಲ್ಡ್ ಫಿಶನ್ನು. ಯಾಕಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಕೂಡ ಏನಾದರೂ ಡಿಸೀಸ್ ಏನಾದರೂ ಸ್ವಲ್ಪ ಇದು ಬಂದರೂ ಕೂಡ ಬೇಗನೆ ಡೆತ್ ಆಗುವಂಥ ಫಿಶ್ ಇದು, ಓಕೆನಾ? ಸೊ ಹಾಗಾಗಿ ಇದನ್ನು ನೀವು ಹೆಲ್ದಿಯಾಗಿಟ್ಟರೆ ಮಾತ್ರ ತುಂಬ ಸಮಯ ಅದು ನಿಮ್ಮೊಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಉಂಟು, ಓಕೆನಾ?
ಸೊ ಹಾಗಾದರೆ ಈಗ ಗೋಲ್ಡ್ ಫಿಶು ಹೆಚ್ಚಿನ ಕಾಲ ನಮ್ಮೊಟ್ಟಿಗೆ ಬದುಕಬೇಕು ಅಂತ ಹೇಳಿದರೆ, ಸೊ ಒಂದು ಈಸಿಯಾಗಿ ಒಂದು ನಾಲ್ಕೈದು ಪಾಯಿಂಟ್ ನಿಮ್ಗೆ ಹೇಳ್ತೇನೆ, ಓಕೆನಾ? ಸಿಂಪಲ್ ಆಗಿರುವಂಥ ಒಂದು ನಾಲ್ಕೈದು ಪಾಯಿಂಟ್ ಹೇಳ್ತೇನೆ. ಮೊದಲನೇದಾಗಿ, ಯಾವುದೇ ಕಾರಣಕ್ಕೂ ಮುಖ್ಯವಾಗಿ ನೋಡಿ, ಯಾವುದೇ ಕಾರಣಕ್ಕುಂಟಲ್ಲ ಈ ಗೋಲ್ಡ್ ಫಿಶನ್ನು ಬೌಲಲ್ಲಿ ಇಟ್ಟು ಸಾಕಲೇಬಾರ್ದು, ಓಕೆನಾ? ಹೆಚ್ಚಿನವರು ನಾನು ನೋಡಿದ ಪ್ರಕಾರ ಹೆಚ್ಚಿನವರು ಈ ಗೋಲ್ಡ್ ಫಿಶನ್ನು ಬೌಲಲ್ಲಿಟ್ಟು ಸಾಕ್ತಾರೆ. ಸೊ ಯಾವುದೇ ಕಾರಣಕ್ಕೂ ಈ ಗೋಲ್ಡ್ ಫಿಶನ್ನು ಬೌಲಲ್ಲಿಟ್ಟು ಸಾಕಲೇಬಾರ್ದು, ಓಕೆನಾ? ಸೊ ಮೊದಲನೇದು. ಎರಡನೇದು, ಈ ಗೋಲ್ಡ್ ಫಿಶ್ ಒಂದು ಫ್ರೆಂಡ್ಲಿ ಫಿಶ್, ಓಕೆನಾ? ಸೊ ಗೋಲ್ಡ್ ಫಿಶನ್ನು ಯಾವುದೇ ಕಾರಣಕ್ಕೂ ನೀವು ಸಿಂಗಲ್ ಆಗಿ ಹಾಕಬೇಡಿ, ಓಕೆನಾ? ಕೆಲವರು ಸಿಂಗಲ್ ಹಾಕಿ ಈಗ ಏನು ಜಾಗ ಇಲ್ಲ ಅಂತೇಳಿ ಒಂದು ಬೌಲಲ್ಲಿ ಕೆಲವರು ಸಾಕ್ತಾರೆ, ಅಥವಾ ಮನೇಲಿ ಇಡಲಿಕ್ಕೆ ಸ್ಕ್ವೇರ್ ಗ್ಲಾಸ್ ಇಡಲಿಕ್ಕೆ ಜಾಗ ಇಲ್ಲ ಅಂತೇಳಿ ಬೌಲಲ್ಲಿ ಸಾಕ್ತಾರೆ. ಸೊ ದಯವಿಟ್ಟು ಬೌಲಲ್ಲಿ ಯಾವುದೇ ಕಾರಣಕ್ಕೂ ಸಾಕಬೇಡಿ. ಆನಂತರ ಸ್ಕ್ವೇರ್ ಗ್ಲಾಸಲ್ಲಿ ಸಾಕಿದರೂ ಕೂಡ ಕೆಲವರು ಏನು ಮಾಡ್ತಾರೆ, ಸಿಂಗಲ್ ಆಗಿ ಫಿಶನ್ನು ಸಾಕ್ತಾರೆ, ಓಕೆನಾ? ಸಿಂಗಲ್ ಆಗಿ ಫಿಶನ್ನು, ಈ ಗೋಲ್ಡ್ ಫಿಶನ್ನು ಸಾಕ್ತಾರೆ. ಗೋಲ್ಡ್ ಫಿಶ್ ಒಂದು ಫ್ರೆಂಡ್ಲಿ ಫಿಶ್, ಸರಿಯಾ? ಗೋಲ್ಡ್ ಫಿಶ್ ಒಂದು ಫ್ರೆಂಡ್ಲಿ ಫಿಶ್ ಅಂದರೆ ಅದರ ಒಟ್ಟಿಗೆ ಜೊತೆಗೆ ಒಂದು ಫಿಶ್ ಇದ್ದರೆ ಮಾತ್ರ ಅದು ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ ಅದು. ಯಾಕಂತ ಹೇಳಿದರೆ ಅದು ಬೇರೆ ಫಿಶ್ಶಿನ ಜೊತೆ ಇದ್ದಾಗ ಮಾತ್ರ ಅದು ಒಂದು ಏನು ನಮಗೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನು ನೋಡಿ ಸಿಂಗಲಾಗಿ ಇಟ್ಟರೆ ಯಾವ ಒಂದು ಸಂತೋಷ ಅನ್ನೋದು ಇರೋದಿಲ್ಲ ಅಲ್ವಾ? ಸೊ ಹಾಗೆಯೇ ಈ ಗೋಲ್ಡ್ ಫಿಶ್ ಕೂಡ ನಮ್ಮ ಹಾಗೆಯೇ. ಗೋಲ್ಡ್ ಫಿಶ್ಗೆ ನೀವು ಸಿಂಗಲಾಗಿ ಸಾಕಿದರೆ, ಸಿಂಗಲಾಗಿ ಇಟ್ಟು ಸಾಕಿದರೆ ಖಂಡಿತವಾಗಲೂ ಇದು ಬೇಗನೆ ಒಂದು ಡೆತ್ ಆಗುವಂಥದ್ದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಹಾಗಾಗಿ ಗೋಲ್ಡ್ ಫಿಶನ್ನು ಯಾವುದೇ ಕಾರಣಕ್ಕೂ ನೀವು ಸಿಂಗಲಾಗಿ ಇಟ್ಟು ಸಾಕಬೇಡಿ, ಓಕೆನಾ? ಸೊ ಈಗ ಹೆಚ್ಚಿನವರು ಉಂಟಲ್ಲ, ಒಂದು ಅವಸರಕ್ಕೆ ಅಂದರೆ ಈಗ ಬೇಗನೆ ಒಂದು ಫಿಶನ್ನು ಸಾಕಬೇಕು ಅಂತೇಳಿ ಅವರು ಈ ಬೌಲನ್ನು ತಗೊಳ್ತಾರೆ. ಈಗ ಒಂದು 200 ರೂಪಾಯಿ 300 ರೂಪಾಯಿಗೆ ಬೌಲ್ ಸಿಗ್ತದೆ, ಓಕೆನಾ? ಸೊ ಬೌಲಲ್ಲಿ ಇಟ್ಟು ಸಾಕ್ತಾರೆ. ಯಾಕಂತ ಹೇಳಿದರೆ ಅವ್ರ ಮನೆಯಲ್ಲಿ ಸ್ಕ್ವೇರ್ ಗ್ಲಾಸ್ ಇಡಲಿಕ್ಕೆ ಜಾಗ ಇರೋದಿಲ್ಲ. ಸೊ ಹಾಗಾಗಿ ಅವರು ಹೆಚ್ಚಾಗಿ ಈಗ ಹೆಚ್ಚಿನ ನಾನು ನೋಡಿದ ಪ್ರಕಾರ ಹೆಚ್ಚಾಗಿ ಈಗ ಈ ಗೋಲ್ಡ್ ಫಿಶನ್ನೆಲ್ಲ ಬೌಲಲ್ಲಿ ಇಟ್ಟು ಸಾಕ್ತಾರೆ, ಓಕೆನಾ? ಸೊ ಬೌಲ್ ತಗೊಂಡು ಬೌಲಲ್ಲಿ ನಾನು ನನ್ನ ಬರುವಂಥ ಕಸ್ಟಮರ್ಗೆ ನಾನು ತುಂಬ ಸರಿ ಹೇಳಿದ್ದೇನೆ, ಯಾವುದೇ ಕಾರಣಕ್ಕೂ ಬೀಟಾ ಫಿಶನ್ನು ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಈ ಬೇರೆ ಯಾವುದೇ ಒಂದು ಅಕ್ವೇರಿಯಂ ಫಿಶನ್ನು ಈ ಬೌಲಲ್ಲಿಟ್ಟು ಸಾಕಬೇಡಿ ಅಂತೇಳಿ. ಆದರೂ ಕೂಡ ಈಗ ಕೆಲವರಿಗೆ ಅದು ಗೊತ್ತಾಗೋದಿಲ್ಲ. ಕೆಲವರು ಆದರೂ ಕೂಡ ಈಗ ಬೌಲಲ್ಲಿಟ್ಟು ಸಾಕ್ತಾರೆ ಈ ಗೋಲ್ಡ್ ಫಿಶನ್ನು ಅಥವಾ ಬೇರೆ ಯಾವುದೇ ಫಿಶನ್ನು ಕೂಡ ಈ ಬೌಲಲ್ಲಿಟ್ಟು ಸಾಕ್ತಾರೆ, ಓಕೆನಾ? ಸೊ ನೀವು ಈ ವಿಡಿಯೋ ನೋಡ್ತಿದ್ರೆ ನೀವು ದಯವಿಟ್ಟು ಈ ಯಾವತ್ತೂ ಕೂಡ ಈ ಬೌಲಲ್ಲಿ ಮಾತ್ರ ಈ ಗೋಲ್ಡ್ ಫಿಶನ್ನು ಸಾಕಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ ನಿಮ್ಮ ಹತ್ರ ಬಜೆಟ್ ಇಲ್ಲ ಅಂತ ಹೇಳಿದರೆ ಸ್ವಲ್ಪ ದಿವಸ ಕಾಯಿರಿ, ಸ್ವಲ್ಪ ದಿವಸ ಒಂದು ತಿಂಗಳು 2 ತಿಂಗಳು ಕಾದು ನಂತರ ಸ್ಕ್ವೇರ್ ಗ್ಲಾಸನ್ನೇ ತಗೊಳ್ಳಿ, ಓಕೆನಾ? ಸೊ ಸ್ಕ್ವೇರ್ ಗ್ಲಾಸಲ್ಲಿ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು ಹೊರತು ಈ ನೀವು ಬೌಲಲ್ಲಿಟ್ಟು ಸಾಕಿದರೆ ಖಂಡಿತವಾಗಲೂ ಅದು ಫಿಶ್ ಒಂದು ಹ್ಯಾಪಿಯಾಗಿರೋದಿಲ್ಲ, ಓಕೆನಾ?
ಸೊ ಎರಡನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಈಗ ಒಂದು ಗೋಲ್ಡ್ ಫಿಶ್ ಉಂಟಲ್ಲ, ಗೋಲ್ಡ್ ಫಿಶ್ಶಿಗೆ ಒಂದು ಸಣ್ಣ ಟ್ಯಾಂಕ್ ಸ್ಪೇಸ್ ಕೊಡ್ತಾರೆ. ಈಗ ಹೆಚ್ಚಿನವರು ಸಣ್ಣ ಟ್ಯಾಂಕ್ ಸ್ಪೇಸ್ ಕೊಡ್ತಾರೆ. ಈಗ ಒಂದು 1,500, 2,000ದ್ದು ಅಥವಾ 2,000 ಇಲ್ಲ 1,500, ಒಂದು 700-800 ರೂಪಾಯಿಗೆ ಒಂದು ಸ್ಕ್ವೇರ್ ಗ್ಲಾಸ್ ತಗೊಂಡು ಸೊ ಅದರಲ್ಲಿ ಈ ಗೋಲ್ಡ್ ಫಿಶನ್ನು ಸಾಕ್ತಾರೆ. ಏನು ಗೊತ್ತುಂಟ, ಗೋಲ್ಡ್ ಫಿಶನ್ನು ಸಾಕಿದರೆ ಪರವಾಗಿಲ್ಲ, ಆ ಟ್ಯಾಂಕಿಯಲ್ಲಿ ಅಂದರೆ ಸಣ್ಣ ಟ್ಯಾಂಕಿಯಲ್ಲಿ ತುಂಬಾ ಒಂದು ಗೋಲ್ಡ್ ಫಿಶನ್ನು ಸಾಕ್ತಾರೆ. ಈಗ ಒಂದು ಕೆಲವರು ಒಂದು 10 ಗೋಲ್ಡ್ ಫಿಶನ್ನು ಸಾಕ್ತಾರೆ. ಅಂದರೆ ಅವರು ಶಾಪಿಗೆ ಹೋದಾಗ ಎಲ್ಲ ಫಿಶನ್ನು ತಗೊಂಡು ಬರ್ತಾರೆ. ಅಂದರೆ ಯಾವ ಗೋಲ್ಡ್ ಫಿಶ್ ಅವರಿಗೆ ಚೆನ್ನಾಗಿ ಕಾಣುತ್ತಾ ಅಥವಾ ಯಾವ ಫಿಶ್ ಅವರಿಗೆ ಚೆನ್ನಾಗಿ ಕಾಣುತ್ತಾ, ಸೊ ಅದನ್ನು ತಂದು ಹಾಕ್ತಾರೆ. ಸೊ ಹಾಗೆ ಹಾಕಿದಾಗ ಅದಕ್ಕೆ ತುಂಬಾ ಸಫಿಕೇಟ್ ಆಗಿ ಈ ಗೋಲ್ಡ್ ಫಿಶ್ಶಿಗೆ ಎಲ್ಲ ಫಿಶ್ಶಿಗಿಂತ ಕೂಡ ಬೇಗನೆ, ನೀವು ನೋಡಿರ್ಬೋದು, ಈಗ ಗೋಲ್ಡ್ ಫಿಶ್ ಅದಕ್ಕೆ ಸ್ವಲ್ಪ ಏನಾದರೂ ಸಫಿಕೇಟ್ ಅನ್ನೋದಾದರೆ ಅದು ಖಂಡಿತವಾಗಲೂ ಅದನ್ನು ಇದು ಮಾಡೋದಿಲ್ಲ. ಅಂದರೆ ಬೇರೆ ಫಿಶ್ ಆದರೆ ಅದನ್ನು ಸ್ವಲ್ಪ ನಿವಾರಣೆ ಇದು ತಡೆದುಕೊಳ್ತದೆ. ಬೇರೆ ಫಿಶ್ ಸ್ವಲ್ಪ ತಡೆದುಕೊಂಡು ಅದು ಏನಾದರೂ ಒಂದು ಇದು ಮಾಡ್ತದೆ, ಬದುಕ್ತದೆ ಸ್ವಲ್ಪ ಹೊತ್ತು. ಆದರೆ ಗೋಲ್ಡ್ ಫಿಶ್ ಅನ್ನೋದು ಹಾಗೆ ಅಲ್ಲ. ಗೋಲ್ಡ್ ಫಿಶ್ಶಿಗೆ ಸ್ವಲ್ಪ ಏನಾದರೂ ನೀರಿನಲ್ಲಿ ಆಗಲಿ ಅಥವಾ ಇನ್ಯಾವುದರಲ್ಲಿ ಆಗಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಬೇಗನೆ ಡೆತ್ ಆಗುವಂಥದ್ದು ಜಾಸ್ತಿ ಇದು, ಓಕೆನಾ? ಸೊ ಹಾಗಾಗಿ ಬೇರೆ ಬೇರೆ ಫಿಶನ್ನು ತಂದು ಹಾಕುವಂಥದ್ದು ಮಾಡಲಿಕ್ಕೆ ಹೋಗಬೇಡ, ಓಕೆನಾ? ಈ ಗೋಲ್ಡ್ ಫಿಶ್ ಇರುವ ಟ್ಯಾಂಕಿಯಲ್ಲಿ ಒಂದು ಫೀಟ್, ಈಗ ನೀವು ಫಾರ್ ಎಕ್ಸಾಂಪಲ್ 1 ಫೀಟ್ ಟ್ಯಾಂಕಿಯಲ್ಲಿ ಒಂದು 2 ಅಥವಾ 3 ಗೋಲ್ಡ್ ಫಿಶನ್ನು ಸಾಕಿ, ಅದಕ್ಕಿಂತ ಜಾಸ್ತಿ ಯಾವುದೇ ಕಾರಣ ಹಾಕ್ಲಿಕ್ಕೆ ಹೋಗಬೇಡ, ಓಕೆನಾ? 1 ಫೀಟ್ ಕಡಿಮೆ, ಈ ಗೋಲ್ಡ್ ಫಿಶ್ಗೆ ಕಡಿಮೆ ಅಂದರೆ 2 ಫೀಟ್ ಟ್ಯಾಂಕಿ ಬೇಕು. ಸೊ 2 ಫೀಟ್ ಟ್ಯಾಂಕಿ ಕೊಟ್ಟರೆ ನೀವು ಅದರಲ್ಲಿ ಒಂದು 5 ಗೋಲ್ಡ್ ಫಿಶನ್ನು ಹಾಕ್ಬೋದು, ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಓಕೆನಾ? ಜಾಗ ಉಂಟು ಅಂತ ಹೇಳಿ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇದು ಗೋಲ್ಡ್ ಫಿಶ್ ಒಂದು ನೋಡಿ, ನೀವು ಯಾವಾಗಲೂ ತಿರುಗ್ತಾನೆ ಇರುತ್ತೆ ಅಲ್ಲ ಇದು ಗೋಲ್ಡ್ ಫಿಶ್. ಸೊ ಹಾಗಾಗಿ ಇದಕ್ಕೆ ಜಾಗ ತುಂಬಾ ಬೇಕು, ಓಕೆನಾ? ಈಗ ನೀವು 2 ಫೀಟ್ ಟ್ಯಾಂಕಿಯಲ್ಲಿ ಈ ಗೋಲ್ಡ್ ಫಿಶನ್ನು ಹಾಕೋದು ಕೂಡ ಅದರ ಸೈಜಿನ ಪ್ರಕಾರ ಹಾಕಿ. ಈಗ ನೀವೊಂದು 2 ಇಂಚಿ, 3 ಇಂಚಿ, ಸೊ ಆ ಥರದ ಗೋಲ್ಡ್ ಫಿಶನ್ನು 5 ಗೋಲ್ಡ್ ಫಿಶನ್ನು ಹಾಕ್ಬೋದು, ಓಕೆನಾ? 2 ಇಂಚ್ ಅಥವಾ 3 ಇಂಚ್ ಇದ್ದದ್ದು ಒಂದು 5 ಗೋಲ್ಡ್ ಫಿಶ್ 2 ಫೀಟ್ ಟ್ಯಾಂಕಿಯಲ್ಲಿ 2 ಅಥವಾ 3 ಇಂಚ್ ಇದ್ದದ್ದು ಒಂದು 5 ಗೋಲ್ಡ್ ಫಿಶನ್ನು ಹಾಕ್ಬೋದು, ಓಕೆನಾ? ಸೊ ಕೆಲವರು ಏನು ಮಾಡ್ತಾರೆ, ಸ್ವಲ್ಪ ದೊಡ್ಡದಾದ ಒಂದು 5 ಇಂಚ್ ಇರುತ್ತೆ ಅಥವಾ ಒಂದು 6 ಇಂಚ್ ಇರುತ್ತೆ. ಸೊ ಆ ಥರದ ಗೋಲ್ಡ್ ಫಿಶನ್ನು ಒಂದು 5-6 ಗೋಲ್ಡ್ ಫಿಶನ್ನು ಹಾಕೋದು ಸರಿಯಲ್ಲ, ಸರಿಯಾ? ಅದೇನಂತ ಹೇಳಿದರೆ ಒಂದು ಸಣ್ಣ ಸಣ್ಣ ಗೋಲ್ಡ್ ಫಿಶ್ ಅಂದರೆ ಒಂದು 2 ಇಂಚ್ 3 ಇಂಚ್ ಇದ್ದದ್ದು ಗೋಲ್ಡ್ ಫಿಶನ್ನು, ಸೊ ಅದು ಬೇಕಾದರೆ ನೀವು ಅದರೊಟ್ಟಿಗೆ ಹಾಕಿ ಸಾಕ್ಬೋದು. ಒಂದು 5-6 ಗೋಲ್ಡ್ ಫಿಶನ್ನು ಅಂದರೆ 2 ಫೀಟ್ ಟ್ಯಾಂಕಿಯಲ್ಲಿ ಒಂದು 5-6 ಗೋಲ್ಡ್ ಫಿಶನ್ನು ಹೋಗಿ ಹಾಕಿ ಸಾಕ್ಬೋದು. ಸೊ 2 ಫೀಟ್ ಟ್ಯಾಂಕಿಯಲ್ಲಿ ಅದಕ್ಕಿಂತ ಜಾಸ್ತಿ ಫಿಶನ್ನು ಹಾಕೋದು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಫಿಶ್ಶಿಗೆ, ಈ ಗೋಲ್ಡ್ ಫಿಶ್ಶಿಗೆ ಸಫಿಕೇಟ್ ಅನ್ನೋದು ತುಂಬಾ ಬೇಗ ಆಗ್ತದೆ. ಸೊ ಹಾಗೆಯೇ ಡೆತ್ ಕೂಡ ಬೇಗನೆ ಆಗ್ತದೆ, ಓಕೆನಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಗೋಲ್ಡ್ ಫಿಶನ್ನು ಅಂತ ಅಲ್ಲ, ಯಾವುದೇ ಒಂದು ಫಿಶ್ ಆಗಲಿ ಕೂಡ ನೀವು ಅದರ ಟ್ಯಾಂಕ್ ಸ್ಪೇಸು ತುಂಬಾ ಮುಖ್ಯ. ಟ್ಯಾಂಕ್ ಎಷ್ಟು ಇದ್ದಿರತ್ತೆ ಸೊ ಅಷ್ಟು ಫಿಶ್ ಹೆಲ್ದಿಯಾಗಿರುತ್ತೆ. ಟ್ಯಾಂಕಲ್ಲಿ ಎಷ್ಟು ಸ್ಪೇಸ್ ಇರುತ್ತೆ, ಎಷ್ಟು ಜಾಗ ಇರುತ್ತೆ, ಸೊ ಅಷ್ಟು ಒಂದು ಫಿಶ್ ಹೆಲ್ದಿಯಾಗಿರ್ಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಜಾಸ್ತಿ ಒಂದು ಸಣ್ಣ ಟ್ಯಾಂಕಿಯಲ್ಲಿ ಜಾಸ್ತಿ ಫಿಶನ್ನು ಹಾಕುವಂಥ ತಪ್ಪನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ?
ಸೊ ಮೂರನೇ ರೀಸನ್, ನಿಮಗೆ ಮೂರನೇ ಕಾರಣ ಹೇಳ್ತೇನೆ. ಈ ಗೋಲ್ಡ್ ಫಿಶನ್ನು ಉಂಟಲ್ವಾ, ಗೋಲ್ಡ್ ಫಿಶನ್ನು ನಮ್ಮ ದನ ಉಂಟಲ್ಲ, ನಾವು ಸಾಕುವಂಥ ದನ, ಸೊ ಅದಕ್ಕೆ ಕಂಪೇರ್ ಮಾಡ್ಬೋದು. ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶ್ ಮತ್ತು ದನ ನೋಡಿ, ದನ ಏನು ಮಾಡ್ತದೆ ಅಂತ ಹೇಳಿದರೆ, ಈಗ ಅದಕ್ಕೆ ಒಂದು ಜಾಗದಲ್ಲಿ ಅದಕ್ಕೆ ಆಹಾರ ಸಿಕ್ಕಿತು, ಒಂದು ಹುಲ್ಲು ಸಿಕ್ಕಿತು ಅಂತ ಹೇಳಿದಾಗ, ಸೊ ಅದನ್ನು ಬೇಗ ಬೇಗನೆ ಬಕ ಬಕ ಬಕನೆ ತಿಂದು ಎಲ್ಲವನ್ನು ಫಿನಿಶ್ ಮಾಡ್ತದೆ ಅಲ್ವಾ. ಸೊ ನಂತರ ಒಂದು ಮೂಲೆಯಲ್ಲಿ ಎಲ್ಲಾದರೂ ಒಂದು ಕೂತು ಅಥವಾ ಮಲಗಿ ಸೊ ಅದನ್ನು ಜಗಿತಾ ಇರ್ತದೆ ನೋಡಿ ಅಲ್ವಾ. ದನ ನೀವು ನೋಡಿರ್ಬೋದು, ಬೇಗ ಬೇಗನೆ ಮೊದಲೆಲ್ಲ ಬೇಗ ಬೇಗನೆ ಅಂದರೆ ಬೇರೆಯವ್ರು ತಿನ್ನಬಾರ್ದು ಅಂತೇಳಿ ಬೇಗ ಬೇಗನೆ ತಿಂತದೆ. ಸೊ ನಂತರ ಎಲ್ಲಾದ್ರೂ ಒಂದು ಮೂಲೆಯಲ್ಲಿ ಹೋಗಿ ಅದನ್ನು ಜಗಿತಾ ಇರ್ತದೆ ಅಲ್ವಾ. ಸೊ ಈ ಗೋಲ್ಡ್ ಫಿಶ್ ಕೂಡ ಅಷ್ಟೇ, ಅಂದರೆ ಗೋಲ್ಡ್ ಫಿಶ್ ಏನು ಮಾಡ್ತದೆ ಅಂತ ಹೇಳಿದರೆ, ಜಾಸ್ತಿಯನ್ನು ಫುಡ್, ಈಗ ನೀವು ಎಷ್ಟು ಫುಡ್ ಹಾಕ್ತೀರಾ, ಸೊ ಅದನ್ನು ಬೇಗ ಬೇಗನೆ ಬಕ ಬಕನೆ ತಿಂತದೆ, <coughs> ಓಕೆನಾ, ಸಾರಿ. ಸೊ ಬೇಗ ಬೇಗನೆ ತಿಂತದೆ. ಬಟ್ ಏನು ಗೊತ್ತುಂಟ, ಇದರಲ್ಲಿ ಜೀರ್ಣಕ್ರಿಯೆ ಅನ್ನೋದು ಅಷ್ಟೊಂದು ಸರಿಯಾಗಿ ಆಗೋದಿಲ್ಲ, ಓಕೆನಾ. ಜಾಸ್ತಿ ಫುಡ್ ತಗೊಂಡ್ರೆ ಇದು ಸೋಂಬೇರಿ ಆಗುತ್ತೆ ಯಾವುದು ಕೂಡ, ಅಂದರೆ ಇದರ ಒಂದು ಈಜರಿಕೆಯಲ್ಲಿ ಸರಿಯಾಗಿ ಈಜಲಿಕ್ಕೆ ಆಗದೆ ಅಥವಾ ಏನೇ ಒಂದು ಮೂಮೆಂಟ್ ಮಾಡದೆ ಉಂಟಲ್ವಾ. ಸೊ ಇದು ಒಂದು ಡಲ್ಲಾಗಿ ಇರುವಂಥದ್ದು ಇದ್ರ ಜೊತೆ ಡಲ್ಲಾಗಿರುತ್ತೆ. ಸೊ ಡಲ್ಲಾಗಿ ಇದ್ದಾಗ ಏನಾಗ್ತದೆ, ಬೇಗನೆ ಅತಿ ಬೇಗನೆ ಡಿಸೀಸ್ ಬರಲಿಕ್ಕೆ ಚಾನ್ಸ್ ತುಂಬಾ ಇದೆ, ಓಕೆನಾ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಓವರ್ ಫೀಡ್ ಮಾಡಲೇಬಾರ್ದು ನೀವು, ಓಕೆನಾ. ಒಂದು ವೇಳೆ ಫುಡ್ ಕಡಿಮೆ ಆದರೂ ತೊಂದರೆ ಇಲ್ಲ, ಫುಡ್ ಹಾಕದೇ ಇರಬೇಡಿ, ಫುಡ್ ಕಡಿಮೆ ಆದರೂ ತೊಂದರೆ ಇಲ್ಲ, ಆದರೆ ಓವರ್ ಫೀಡನ್ನು ಮಾಡಲೇಬಾರ್ದು, ಸರಿ, ಓಕೆನಾ. ಸೊ ಓವರ್ ನೀವು ಈಗ ನೀವು ಫುಡ್ ಜಾಸ್ತಿ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆ ಥರ ಹಾಕಿ, ಓಕೆನಾ. ಸೊ ಆ ಥರ ಹಾಕಿದರೆ ಒಂದು ಫಿಶ್ ಒಂದು ಲೆವೆಲಲ್ಲಿ ಇರ್ತದೆ, ಏನು ತೊಂದರೆ ಇರೋದಿಲ್ಲ. ಒಂದು ಫಿಶ್ಶಿಗೆ ಒಂದು ಫುಡ್ ಕಡಿಮೆ ಆಗೋದು ಆ ಥರ ಎಲ್ಲ ಆಗೋದಿಲ್ಲ. ಯಾವಾಗಲೂ ಒಂದು ಫುಡ್ಡು ಸಿಗುತ್ತೆ, ಫಿಶ್ ಒಂದು ಹ್ಯಾಪಿಯಾಗಿರುತ್ತೆ, ಓಕೆನಾ. ಸೊ ಒಂದೇ ಟೈಮಿಗೆ ನೀವು ಜಾಸ್ತಿ ಫುಡ್ಡನ್ನು ಹಾಕುವಂಥದ್ದು ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇದು ನಾನು ಮೊದಲೇ ಹೇಳಿದಾಗೆ ಈ ಗೋಲ್ಡ್ ಫಿಶ್ ಆಹಾರವನ್ನು ತಿಂತದೆ, ನೀವು ಹಾಕುವ ಪೆಲೆಟ್ ಫುಡ್ಡನ್ನು ತಿಂತದೆ, ತಗೊಳ್ತದೆ, ಆದರೆ ಇದಕ್ಕೆ ಜೀರ್ಣಕ್ರಿಯೆ ಅನ್ನೋದು ಇಲ್ಲ, ಓಕೆನಾ. ಸೊ ಜೀರ್ಣಕ್ರಿಯೆಯಲ್ಲಿ ಒಂದು ಸಮಸ್ಯೆ ಉಂಟಾಗಿ ಉಂಟಲ್ಲ, ಇದಕ್ಕೆ ಜಾಸ್ತಿ ಇದಾಗ ಅಂದರೆ ಜೀರ್ಣಕ್ರಿಯೆ ಇಲ್ಲ ಅಂತ ನಾನು ಹೇಳೋದಿಲ್ಲ, 100% ಜೀರ್ಣಕ್ರಿಯೆ ಇಲ್ಲವೇ ಇಲ್ಲ ಅಂತ ಹೇಳೋದಿಲ್ಲ. ಜೀರ್ಣಕ್ರಿಯೆ ಇದೆ, ಆದರೆ ಬಹಳ ಒಂದು ಸ್ಲೋ, ಬಹಳ ಒಂದು ಸ್ಲೋ. ಈಗ ನೀವು ಒಂದು 100ರಲ್ಲಿ ಒಂದು 20% ಕೂಡ ಇಲ್ಲ ಇದರಲ್ಲಿ. ಆ ಥರ ಒಂದು ಗೋಲ್ಡ್ ಫಿಶ್ ಆ ಥರ ಒಂದು ಜೀರ್ಣಕ್ರಿಯೆ ಇರುತ್ತೆ. ಅದು ಜೀರ್ಣಕ್ರಿಯೆ ಅನ್ನೋದು ತುಂಬಾ ಸ್ಲೋ ಇದರದ್ದು, ಓಕೆನಾ. ಈಗ ಜಾಸ್ತಿ ಫುಡ್ ತಗೊಂಡಾಗ ಜೀರ್ಣಕ್ರಿಯೆ ಅನ್ನೋದು ಸರಿಯಾಗಿ ಆಗೋದಿಲ್ಲ. ಸೊ ಸರಿಯಾಗಿ ಆಗದಿದ್ದಾಗ ಇದಕ್ಕೆ ಹತ್ತಾರು ಬಗೆ ಬಗೆಯ ಒಂದು ಡಿಸೀಸ್ ಬರುತ್ತೆ, ಓಕೆನಾ. ಸೊ ಮೊದಲನೇದಾಗಿ ಅದರಲ್ಲಿ ಮೊದಲನೇದು ಈಜರಿಕೆದು, ಈಜರಿಕೆ ಸರಿಯಾಗಿ ಸಿಮ್ಲೆಡರ್ ಡಿಸೀಸ್ ಅಂತ ಹೇಳ್ತೇವೆ. ಸೊ ಸಿಮ್ಲೆಡರ್ ಡಿಸೀಸ್ ಅಂತ, ಸೊ ಅದು ಫಿಶ್ಗೆ ಅತಿ ಬೇಗನೆ ಬರುತ್ತೆ, ಓಕೆನಾ. ಸೊ ಇದು ಬರೋದು ಮುಖ್ಯವಾಗಿ ಒಂದು ನೀರಿನ ಕ್ವಾಲಿಟಿ, ಅಂದರೆ ಫುಡ್ಡು ಓವರ್ ಆದಾಗ ಮಾತ್ರ, ಓವರ್ ಆದಾಗ ಇದು ಬರುತ್ತೆ, ಓಕೆನಾ. ಓವರ್ ಆದಾಗ, ಫುಡ್ ಓವರ್ ಆದಾಗ, ಜಾಸ್ತಿ ಆದಾಗ ಏನಾಗ್ತದೆ, ಫಿಶ್ಗೆ ಸರಿಯಾಗಿ ಈಜಲಿಕ್ಕೆ ಆಗೋದಿಲ್ಲ. ಯಾಕಂತೇಳಿದರೆ ಅದಕ್ಕೆ ಹೊಟ್ಟೆ ಭಾರ ಆಗಿರ್ತದೆ. ಈಗ ನಮಗೆ ಈಗ ಜಾಸ್ತಿ ಊಟ ಮಾಡಿದಾಗ ಒಂದು ಡಲ್ಲಾಗಿ ಇರ್ತೇವೆ ನಾವು, ಏನೋ ಒಂದು ಆ್ಯಕ್ಟಿವ್ ಆಗಿ ಇರೋದಿಲ್ವ.
ಹಾಗೆಯೇ ಫಿಶ್ ಕೂಡ, ಈ ಗೋಲ್ಡ್ ಫಿಶ್ ಕೂಡ ಜಾಸ್ತಿಯಾಗಿ ತಿಂದಾಗ ಅದೊಂದು ಅಷ್ಟೊಂದು ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಸೊ ಆವಾಗ ಅದಕ್ಕೆ ಅತಿ ಬೇಗನೆ, ಅಂದರೆ ಯಾಕಂತ ಹೇಳಿದ್ರೆ ಅದು ಸರಿಯಾಗಿ ಈಜಲಿಕ್ಕೆ ಆಗದಿದ್ದಾಗ ಅದು ಏನು ಮಾಡ್ತದೆ ಅಂತ ಹೇಳಿದರೆ, ಗೋಲ್ಡ್ ಫಿಶ್ ತಳಭಾಗದಲ್ಲಿ ಹೋಗಿ ಕೂತ್ಕೊಳ್ತದೆ. ಸೊ ತಳಭಾಗದಲ್ಲಿ ಕೂತ್ಕೊಂಡಾಗ ಏನಾಗ್ತದೆ, ಈ ನೋಡಿ ನಿಮ್ಮ ಫಿಶ್ಶಿನ ವೇಸ್ಟ್ ಎಲ್ಲ ವೇಸ್ಟೇಜ್ ಎಲ್ಲ ಉಂಟಲ್ಲ, ಸೊ ಅದು ತಳಭಾಗದಲ್ಲಿ ಕೊಳ್ತದೆ, ತಳಭಾಗದಲ್ಲಿ ಇದು ಶೇಖರಣೆ ಆಗುತ್ತೆ. ಸೊ ಅದರಲ್ಲಿ ತುಂಬ ಬಗೆಯ ಈ ಬ್ಯಾಕ್ಟೀರಿಯಾಗಳು, ಅಂದರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಸೊ ತುಂಬ ಬಗೆಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತೆ. ಸೊ ಅದು ಈ ಫಿಶ್ ಕೆಳಗಡೆ ಹೋಗಿ ಕೂತಾಗ ಏನು ಮಾಡ್ತದೆ ಅಂತ ಹೇಳಿದ್ರೆ, ನಿಧಾನವಾಗಿ ಇದರ ಸ್ಕಿನ್ನಿಗೆ ಇದಾಗ್ತದೆ, ಓಕೆನಾ. ಸೊ ಸ್ಕಿನ್ನಿಗೆ ಇದಾಗಿ ಅದು ಬಗೆ ಬಗೆಯ ತುಂಬ ಥರದ ಒಂದು ಡಿಸೀಸ್ ಬರಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಓವರ್ ಫೀಡ್ ಮಾಡಬೇಡಿ. ಸೊ ಒಂದು ಫಿಶ್ ಒಂದು ಹೆಲ್ದಿಯಾಗಿ ಬದುಕಲಿಕ್ಕೆ, ಒಂದು ಹೆಲ್ದಿಯಾಗಿ ಇರಲಿಕ್ಕೆ ಓವರ್ ಫೀಡ್ ಮಾಡಿದರೆ ನೀವು ಖಂಡಿತವಾಗಲೂ ಸಾಧ್ಯ ಇಲ್ಲ, ಓಕೆನಾ. ಫಿಶ್ ಬೇಗನೆ ಒಂದು ಡೆತ್ ಆಗ್ತದೆ. ಸೊ ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕಾಗಿ ಈಗ ಫಿಶ್ ಜಾಸ್ತಿ ಉಂಟು ಅಂಥೇಳಿ ನೀವು ಜಾಸ್ತಿ ಫೀಡ್ ಆಗಲಿಕ್ಕೆ ಹೋಗಬೇಡಿ, ಓಕೆನಾ. ಸೊ ಕೆಲವರು ಈಗ ಕೆಲವರದ್ದು ಮೆಂಟಾಲಿಟಿ ಹಾಗೇನೇ ಇರುತ್ತೆ, ಫಿಶ್ ನಮ್ಮಲ್ಲಿ ಜಾಸ್ತಿ ಉಂಟು ಹಾಗಾಗಿ ನಾವು ಫಿಶ್ ಫುಡ್ಡನ್ನು ಜಾಸ್ತಿ ಹಾಕಬೇಕು ಅಂತ ಹೇಳಿ ಇರ್ತದೆ, ಓಕೆನಾ. ಸೊ ಒಂದು ವೇಳೆ ನೀವು ಜಾಸ್ತಿ ಫುಡ್ಡನ್ನು ಹಾಕಿದರೆ ಫಿಶ್ ಬೇಗನೆ ಒಂದು ಡೆತ್ ಆಗುವಂಥ ಗ್ಯಾರಂಟಿ. ಇದು ನಾನು ನೋಡಿದ ಪ್ರಕಾರ, ನಾನು ನೋಡಿದ ಇದರಲ್ಲಿ ಹೇಳೋದು ನಾನು, ಓಕೆನಾ. ಸೊ ಯಾಕಂತ ಹೇಳಿದರೆ ಫಿಶ್ಶಿಗೆ ನೀವು ಎಷ್ಟೊಂದು ಜಾಸ್ತಿ ಫುಡ್ ಹಾಕ್ತೀರ ಅಷ್ಟು ಬೇಗನೆ ಒಂದು ಸಾಯೋದು ಜಾಸ್ತಿ. ಯಾಕಂತ ಹೇಳಿದರೆ ಅದು ಗ್ರೋತ್ ಆಗ್ತದೆ, ಓಕೆನಾ. ಫಿಶ್ಶಿಗೆ ಒಂದು ಸಾಧಾರಣ ಮಟ್ಟಿಗೆ ಗ್ರೋತ್ ಆಗ್ತದೆ, ಆದರೆ ಅದರ ಲೈಫ್ ಟೈಮ್ ಕಡಿಮೆ ಆಗ್ತಾ ಬರ್ತದೆ. ಅದು ಲೈಫ್ ಟೈಮು ಬಹಳ ಒಂದು ಕಡಿಮೆ ಆಗ್ತದೆ. ಸೊ ಫಿಶ್ ಕೆಲವು ಫಿಶ್ ಏನು ಸರ್ವೆ ಆಗ್ತದೆ, ಏನು ಅಷ್ಟೊಂದು ಇದಾಗೋದಿಲ್ಲ. ಆದರೆ ಈ ಗೋಲ್ಡ್ ಫಿಶ್ಶಿಗೆ ಯಾವುದೇ ಕಾರಣಕ್ಕೂ ನೀವು ಓವರ್ ಫೀಡ್ ಮಾಡಬೇಡಿ. ಓವರ್ ಫೀಡ್ ಮಾಡಿದರೆ ಅಂತ ಹೇಳಿದ್ರೆ ಈ ಫಿಶ್ ಡೆತ್ ಆಗುವಂಥದ್ದು ಗ್ಯಾರಂಟಿ, ಖಂಡಿತವಾಗಲೂ ಡೆತ್ ಆಗ್ತದೆ, ಸರಿಯಾ. ಸೊ ನೆಕ್ಸ್ಟಿಗೆ ಇದರಲ್ಲಿ ನೀರಿನ ಕ್ವಾಲಿಟಿಯನ್ನು ನೋಡೋದು ಬಹಳ ಮುಖ್ಯ. ಈ ಗೋಲ್ಡ್ ಫಿಶ್ ಇರುವ ಟ್ಯಾಂಕಿಯಲ್ಲಿ ನೀರಿನ ಕ್ವಾಲಿಟಿ ನೋಡೋದು ಬಹಳ ಮುಖ್ಯ. ಈಗ ನೀವು ಈ ನೀರಿನ ಕ್ವಾಲಿಟಿ ಅಂದರೆ ಸ್ವಲ್ಪ ವೀಕಾದಾಗ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ಅಮೋನಿಯಾ ಕಂಟೆಂಟ್ ಜಾಸ್ತಿ ಇದಾಗ್ತದೆ, ಅಮೋನಿಯಾ ಅನ್ನೋದು ಜಾಸ್ತಿ ಇದಾಗ್ತದೆ. ಸೊ ಫಿಶ್ಶಿಗೆ ಅಮೋನಿಯಾ ಅನ್ನೋದು ತುಂಬ ಡೇಂಜರಸ್, ಓಕೆನಾ. ಸೊ ಯಾವುದೇ ಕಾರಣಕ್ಕೂ ನೀವು ಅಮೋನಿಯಾವನ್ನು ಜಾಸ್ತಿ ಆಗುವಾಗೆ ನೋಡಬೇಡಿ. ಅಮೋನಿಯಾ ಹೇಗೆ ಜಾಸ್ತಿ ಆಗ್ತದೆ ಅಂತ ಹೇಳಿದರೆ ಫಿಶ್ಶಿನ ವೇಸ್ಟಿಂದ, ಫಿಶ್ಶಿನ ವೇಸ್ಟಲ್ಲಿ ಒಂದು ಥರದ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಸೊ ನಮ್ಮಲ್ಲಿ ನಮ್ಮ ಟ್ಯಾಂಕಿಯಲ್ಲಿ, ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಕಡಿಮೆ ಇದ್ದರೆ, ಅಂದರೆ ಅದು ಫಿಶ್ಶಿನ ವೇಸ್ಟನ್ನು ಇದು ಮಾಡ್ತದೆ, ಈಗ ಕನ್ವರ್ಟ್ ಮಾಡಿ ಒಳ್ಳೆಯ ಒಳ್ಳೆಯ ನೀರಾಗಿ ಕನ್ವರ್ಟ್ ಮಾಡುತ್ತೆ. ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇಲ್ಲದೇ ಇರುವಾಗ, ಒಂದು ವೇಳೆ ಇನ್ ಕೇಸ್ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇಲ್ಲ, ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳು ಇಲ್ಲ ಅಂತ ಹೇಳಿದರೆ, ಸೊ ಆವಾಗ ಅದೇ ಒಂದು ಅದರ ಫಿಶ್ಶಿನ ವೇಸ್ಟೇ ಒಂದು ನೀರಲ್ಲಿ ಇದ್ದು ಕೊಳೆತು ಆ ನೀರು ಅತಿ ಬೇಗನೆ ಒಂದು ಗಲೀಜಾಗುವಂಥದ್ದು ಚಾನ್ಸಸ್ ಉಂಟು. ನೀರೊಂದು ಅತಿ ಬೇಗನೆ ಒಂದು ಗಲೀಜಾಗಿ ಫಿಶ್ಶಿಗೆ ಸಫೋಕೇಟ್ ಆಗಿ, ಸೊ ಅದರಲ್ಲಿ ಅಮೋನಿಯಾ ಕಂಟೆಂಟ್ ತುಂಬ ಆಗಿ ಸೊ ಫಿಶ್ಶಿಗೆ ಸರಿಯಾದ ರೀತಿಯಲ್ಲಿ ಆಕ್ಸಿಜನ್ ಸಿಗದೆ ಅದು ಫಿಶ್ ಬೇಗನೆ ಡೆತ್ ಆಗುವಂಥದ್ದು ಒಂದು ಜಾಸ್ತಿ ಇದೆ. ಸೊ ಹಾಗಾಗಿ ಫುಡ್ಡು, ಇದಕ್ಕೆ ಫುಡ್ಡು ಮೈನಾದ ಮುಖ್ಯ ಒಂದು ಕಾರಣ ಅಂತ ಹೇಳಿದರೆ ಫುಡ್ಡು ನೀವು ಒಂದು ಲಿಮಿಟಲ್ಲಿ ಹಾಕಿದರೆ ಮಾತ್ರ ಒಂದು ಅಮೋನಿಯವನ್ನು ಕೂಡ ಒಂದು ಕಂಟ್ರೋಲ್ಗೆ ತರಲಿಕ್ಕೆ ಸಾಧ್ಯ ಉಂಟು, ಓಕೆನಾ.
ಸೊ ನೆಕ್ಸ್ಟಿಗೆ ಸ್ನೇಹಿತರೆ, ಇದರ ಈ ಗೋಲ್ಡ್ ಫಿಶ್ ಇರುವಂಥ ಒಂದು ಫಿಶ್ ಟ್ಯಾಂಕಲ್ಲಿ ನೀರು ಚೇಂಜ್ ಮಾಡುವಂಥದ್ದು ಬಹಳ ಮುಖ್ಯ, ಓಕೆನಾ? ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶಲ್ಲಿ ಅಂದರೆ ಅದರ ಒಂದು ಏನು ಹೇಳ್ತಾರೆ ಬೆವರಿನ ಮೂಲಕ ಅಥವಾ ಅದರ ಒಂದು ಯೂರಿನ್ ಮೂಲಕ ಅದು ಏನಂತಂದರೆ ಒಂದು ಅದರಲ್ಲಿ ಒಂದು ಕೆಮಿಕಲ್ ಉತ್ಪತ್ತಿ ಆಗುತ್ತೆ, ಒಂದು ಗ್ಯಾಸ್, ಒಂಥರ ಗ್ಯಾಸ್ ರೀತಿಯಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಅದು ಫುಲ್ ಅಂದರೆ ನೀರಿನ ಹಾಗೆ ಇರುತ್ತೆ, ಅದು ಏನೂ ಇದ್ದಿರೋದಿಲ್ಲ, ನೀರಿನ ಹಾಗೆ ಇರೋದು. ಈಗ ನೀವು ನೋಡುವಾಗ ನಿಮ್ಗೆ ಕಾಣ್ತದೆ ಅದು ಏನು ಫಿಶ್ ಟ್ಯಾಂಕಿ ಕ್ಲೀನಾಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿ ಭಾವಿಸ್ತೀರಿ ನೀವು. ಸೊ ಏನಂತ ಹೇಳಿದರೆ, ನೀವು ಎಷ್ಟೊಂದು ನೀರು ಚೇಂಜ್ ಮಾಡ್ತೀರಾ, ಎಷ್ಟು ನೀರು ಚೇಂಜ್ ಹಾಗಂತ ಹೇಳಿದ್ರೆ 100% ನೀರು ಚೇಂಜ್ ಮಾಡೋದು, ಸೊ ಆ ಥರ ಎಲ್ಲ ಮಾಡಿ ಹೋಗಬೇಡಿ. ಸೊ ಒಂದು ದಿವಸಗಳು ಚೇಂಜ್ ಮಾಡಿದರೆ ತುಂಬ ಒಳ್ಳೆಯದು, ಓಕೆನಾ? ಒಂದು 20% 30% ನೀರು ಚೇಂಜ್ ಮಾಡಿ ಒಂದು ಹೊಸ ಒಂದು ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿದರೆ, ಸೊ ಇದರಿಂದ ಇದರಲ್ಲಿ ಅಮೋನಿಯಾ ಲೆವೆಲ್ ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಅಮೋನಿಯಾ ಲೆವೆಲ್ ಜಾಸ್ತಿ ಆಗಿ ಅಂದರೆ ಅಮೋನಿಯಾ ಲೆವೆಲ್ ಆಗ್ತಾನೆ ಇರುತ್ತಲ್ವ, ಅದು ಡೈಲಿ ಆಗ್ತಾನೆ ಇರುತ್ತೆ. ಸೊ ಅದನ್ನು ಕೂಡ ಒಂದು ಹತೋಟಿಗೆ ತರಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ ಇದು ಒಂದು ಬಹಳ ಮುಖ್ಯ, ನೀರು ಚೇಂಜ್ ಮಾಡೋದು ಬಹಳ ಮುಖ್ಯ. ಇನ್ನೊಂದು ಫಿಶ್ ಯಾವಾಗಲೂ ಕೂಡ ಒಂದು ಹೊಸ ಹೊಸ ನೀರು ಸಿಕ್ಕಿದಾಗ ಹೊಸ ಹೊಸ ಆಕ್ಸಿಜನ್, ತುಂಬಾ ಆಕ್ಸಿಜನ್ ಸಿಗುತ್ತೆ. ಸೊ ಆವಾಗ ಒಂದು ಫಿಶ್ ಒಂದು ಹೆಲ್ದಿಯಾಗಿ ಬಹಳ ಒಂದು ಸಮಯ ನಿಮ್ಮೊಟ್ಟಿಗೆ ಒಂದು ಹೆಲ್ದಿಯಾಗಿ ಒಂದು ಹ್ಯಾಪಿಯಾಗಿ ತುಂಬ ಸಮಯ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಉಂಟು. ಈಗ ನೀವು ಫಾರ್ ಎಕ್ಸಾಂಪಲ್, ಈಗ ನೀವು ಶಾಪಿಂದ ತಂದು, ಈಗ ಶಾಪಿಂದ ತರ್ತೀರ, ಒಂದು ಬಹಳ ಒಂದು ಆಸೆಯಿಂದ ಫಿಶ್ ಒಂದು ಬಹಳ ಸಮಯ ನಮ್ಮೊಟ್ಟಿಗೆ ಇರಬೇಕು ಅಂತೇಳಿ ಒಂದು ಶಾಪಿಂದ ತರ್ತೀರಲ್ವ ಫಿಶನ್ನು. ಸೊ ಶಾಪ್ ಕೀಪರ್ ಹೇಳ್ತಾರೆ, ಈಗ ಈ ಫಿಶ್ ಒಂದು 10 ವರ್ಷ ಬದುಕತ್ತೆ ಅಥವಾ ನನ್ನ 4 ವರ್ಷ ಬದುಕತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೆ ನಿಮ್ಮ ತಂದಾಗ ನೀವು ರಪಕ್ಕನೆ ಅದು ಅಂದರೆ ಒಂದು ವಾರದಲ್ಲಿ ಡೆತ್ ಸಾಯ್ತದೆ ಅದು ಅಲ್ವಾ ಫಿಶ್. ಸೊ ಏನಾಗ್ತದೆ ಅಂತ ಹೇಳಿದರೆ, ಅದು ವಾತಾವರಣ ಚೇಂಜ್ ಆಗಿ ಮತ್ತು ನೀವು ಸರಿಯಾಗಿ ಮೇಂಟೈನ್ ಮಾಡದೆ ಅದು ಬೇಗನೆ ಇದಾಗ್ತದೆ. ಈಗ ಶಾಪ್ನಲ್ಲಿ ಏನು ಗೊತ್ತುಂಟಾ, ಶಾಪ್ನಲ್ಲಿ ಫಿಶ್ ಬರ್ತದಲ್ವ, ಈಗ ಫಾರ್ಮಿಂದ ಫಿಶ್ ಬರ್ತದೆ. ಸೊ ಅದು ಶಾಪಲ್ಲಿ ಒಂದು ವಾರ ಅಥವಾ 2 ವಾರದ ಮಟ್ಟಿಗೆ ಮಾತ್ರ ಇರುತ್ತೆ, ಓಕೆನಾ? ಸೊ ಅವರು ಈಗ ಒಂದು ಫಿಶ್ ಹೋದರೆ ಅದನ್ನು ಬೇರೆ ರೀತಿಯಲ್ಲಿ ಕವರೇಜ್ ಮಾಡ್ತಾರೆ. ಅದೇ ಬೇರೆ ಫಿಶ್ಶಿಗೆ ಒಂದು ರೇಟ್ ಜಾಸ್ತಿ ಮಾಡಿ ಅಥವಾ ಯಾವುದಾಗ ಯಾವ ಫುಡ್ಡಲ್ಲಿ ರೇಟ್ ಜಾಸ್ತಿ ಮಾಡಿ ಅಥವಾ ಏನೇ ಒಂದು ಯಾವುದೇ ರೀತಿಯಲ್ಲಿ ಇದು ಮಾಡಿ ಅವರೊಂದು ಫಿಶ್ ಅಂದರೆ ಅವರಿಗೆ ಲಾಸ್ ಆದ ಇದನ್ನು ಕವರ್ ಮಾಡ್ತಾರೆ. ಸೊ ಒಂದು ಶಾಪಲ್ಲಿ 2 ವಾರದ ಮಟ್ಟಿಗೆ, 2 ವಾರ ಜಾಸ್ತಿ ಅಂದರೆ 2 ವಾರದ ಮಟ್ಟಿಗೆ, 2 ವಾರದ ಮಟ್ಟಿಗೆ ಮಾತ್ರ ಇರುತ್ತೆ. ನಂತರ ಅದು ಫಿಶ್ ಒಂದು ಸೇಲ್ ಆಗ್ತದೆ ಹೆಚ್ಚಾಗಿ. ಅದು ಒಂದು ವಾರದಲ್ಲಿ ಈಗ ಬಂದಂಥ ಒಂದು 2-3 ದಿವಸದಲ್ಲಿ ಫಿಶ್ ಸೇಲ್ ಆಗ್ತದೆ, ಏನು ಇದಾಗೋದಿಲ್ಲ. ಆದರೆ ಒಂದು ವೇಳೆ ಉಳಿದ್ರೆ ಜಾಸ್ತಿ ಅಂತ ಹೇಳಿದ್ರೆ ಒಂದು ವಾರ 2 ವಾರ ಉಳೀತದೆ, ಓಕೆನಾ? ಸೊ ಹಾಗಾಗಿ ಅವರು ಅಷ್ಟೊಂದು ಇದು ಮಾಡುವಂಥದ್ದು ಇದ್ದಿರೋದಿಲ್ಲ, ಅಗತ್ಯ ಇರೋದಿಲ್ಲ. ಬಟ್ ನಾವು ನಮ್ಮಲ್ಲಿ ಈಗ ನಾವು ತಂದಾಗ ಅದನ್ನು ತುಂಬ ಸಮಯ ಉಳಿಬೇಕಂತ ಹೇಳಿದರೆ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಅಲ್ವಾ? ಸೊ ಎಷ್ಟು ನಾವು ಮೇಂಟೈನ್ ಮಾಡ್ತೇವೆ ಅಷ್ಟು ಜಾಸ್ತಿ ಅದು ಉಳೀತದೆ, ಅಷ್ಟು ಜಾಸ್ತಿ ಅದು ಹ್ಯಾಪಿಯಾಗಿರ್ಲಿಕ್ಕೆ ಸಾಧ್ಯ ಉಂಟು, ಅಷ್ಟು ಜಾಸ್ತಿ ಅದು ಉಳೀತದೆ, ಓಕೆನಾ? ಅದು ಯಾವುದೇ ಈ ಗೋಲ್ಡ್ ಫಿಶ್ ಅಂತ ನಾನು ಇದು ಮಾಡೋದಲ್ಲ, ಯಾವುದೇ ಫಿಶ್ ಕೂಡ ನೀವು ಎಷ್ಟು ಮೇಂಟೈನ್ ಮಾಡ್ತೀರಾ ಅಷ್ಟು ಅದು ಅದರ ಲೈಫ್ ಟೈಮ್ ಕೂಡ ಜಾಸ್ತಿ ಆಗುತ್ತೆ, ಅಷ್ಟು ಸಮಯ ಅದು ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ?
ಸೊ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀವು ನೀರು ಚೇಂಜ್ ಮಾಡದೇ ಇರಬೇಡಿ, ಓಕೆನಾ? ನೀರು ಒಂದು ಖಂಡಿತವಾಗಲೂ ಚೇಂಜ್ ಮಾಡಬೇಕು. ನೀವು ಡೈಲಿ ಚೇಂಜ್ ಮಾಡಿದರೆ ಬಹಳ ಒಳ್ಳೆಯದು. ಒಂದು 30%, 20% ನೀರು ಡೈಲಿ ಚೇಂಜ್ ಮಾಡ್ತೀರಿ ಅಂತ ಹೇಳಿದರೆ ಬಹಳ ಒಳ್ಳೆಯದು, ಓಕೆನಾ? ಫಿಶ್ ಟ್ಯಾಂಕಿಗೆ ಒಂದು ಫಿಶ್ ಟ್ಯಾಂಕಿಯಲ್ಲಿ ಹೊಸ ಹೊಸ ಆಕ್ಸಿಜನ್ ಸಿಗುತ್ತೆ. ಆದಾಗ ಆವಾಗ ಫಿಶ್ ತುಂಬಾ ಒಂದು ಹೆಲ್ದಿ, ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ನೀವು ಆದಷ್ಟು ಒಂದು ನೀರು ಚೇಂಜ್ ಮಾಡೋದಂಥದ್ದು ಮಾಡಲಿ. ಒಂದು 20% ಡೈಲಿ 20%, 30% ನೀರು ಚೇಂಜ್ ಮಾಡಿ ಬೇರೆ ಒಂದು ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿದರೆ ಫಿಶ್ ಒಂದು ಬಹಳ ಒಂದು ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ಅದಲ್ಲದೆ ಈಗ ಮತ್ತೊಂದು ಹೇಳ್ತೇನೆ, ಈ ಟ್ಯಾಂಕಿ ಯಾವಾಗಲೂ ಟ್ಯಾಂಕಿ ಕೊಡ್ತಿರಲ್ಲ ನೀವು, ಫಿಶ್ ಟ್ಯಾಂಕಿ ಯಾವುದೇ ಕಾರಣಕ್ಕೂ ಸಣ್ಣ ಟ್ಯಾಂಕಿ ಸ್ಪೇಸನ್ನು ಕೊಡಲೇಬೇಡಿ, ಓಕೆನಾ? ಎಷ್ಟು ನೀವು ಸಣ್ಣ ಸ್ಪೇಸ್ ಕೊಡ್ತೀರ ನೀವು ಅಷ್ಟು ಫಿಶ್ಶಿನ ಒಂದು ಇದು ಕೊರತೆ ಆಗುತ್ತೆ. ಅಂದರೆ ಅದರ ಬೆಳವಣಿಗೆ ಕೊರತೆ ಆಗುತ್ತೆ, ಮತ್ತು ಅದರ ಲೈಫ್ ಟೈಮ್ ಉಂಟಲ್ಲ, ಲೈಫ್ ಟೈಮ್ ಕೊರತೆ ಆಗುತ್ತೆ, ಕಡಿಮೆ ಆಗ್ತಾನೆ ಹೋಗುತ್ತೆ. ನೀವು ಎಷ್ಟು ಏನು ಇದು ಮಾಡ್ತೀರಾ ಅಷ್ಟೊಂದು ಅದರ ಬೆಳವಣಿಗೆ ಕೂಡ, ಬೆಳವಣಿಗೆ ಮತ್ತು ಅದರ ಲೈಫ್ ಟೈಮ್ ಕಡಿಮೆ ಆಗುತ್ತಾ ಹೋಗ್ತದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಒಂದು ಟ್ಯಾಂಕನ್ನು ಆದಷ್ಟು ದೊಡ್ಡದು ಕೊಡಿ, ಓಕೆನಾ? ಸೊ ಫಿಶನ್ನು ಹ್ಯಾಪಿಯಾಗಿ ಸಾಕಿ. ಯಾವಾಗಲೂ ಕೂಡ ಫಿಶನ್ನು ಒಂದು ತೊಂದರೆ ಅಂದರೆ ಯಾಕಪ್ಪ ಇವ್ರ ಜೊತೆ ಇದ್ದೇನೆ ಅಂತೇಳಿ ಫಿಶ್ ಭಾವಿಸುವ ಆ ರೀತಿಯಲ್ಲಿ ನೀವು ಸಾಕಬೇಡಿ, ಓಕೆನಾ? ಫಿಶ್ಶಿಗೆ ಒಂದು ಬಹಳ ಒಂದು ಹೆಲ್ದಿಯಾಗಿ ಒಂದು ಇರುವ ಒಂದು ಇದು ಕೊಟ್ಟರೆ, ಅಂದರೆ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಮಾತ್ರ ಫಿಶ್ ಒಂದು ಹೆಲ್ದಿ ಆಗಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ, ಓಕೆನಾ? ಸೊ ನೀವು ಕೂಡ ಫಿಶನ್ನು ಆದಷ್ಟು ಒಂದು ಇದರಲ್ಲಿ ಸಾಕಿ, ನ್ಯಾಚುರಲ್ ವೇಯಲ್ಲಿ ಸಾಕಿ. ಸೊ ನ್ಯಾಚುರಲ್ ವೇಯಲ್ಲಿ ಸಾಕಿದಾಗ ಮಾತ್ರ ಇದು ಫಿಶ್ ಒಂದು ಹೆಲ್ದಿ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಆದಷ್ಟು ಒಂದು ದೊಡ್ಡ ಟ್ಯಾಂಕ್ ಸ್ಪೇಸ್ ಕೊಡಿ. ಸೊ ಸಣ್ಣದು ಯಾವುದೇ ಕಾರಣಕ್ಕೂ ನೀವು ಆ ಸಣ್ಣ ಟ್ಯಾಂಕ್ ಸ್ಪೇಸ್ ಕೊಡೋದನ್ನು ಮಾತ್ರ ನಿಲ್ಲಿಸಿ, ಸರಿಯಾ? ಸೊ ಸ್ನೇಹಿತರೆ, ನೆಕ್ಸ್ಟ್ ಇದಕ್ಕೆ ಫುಡ್ಡು ಯಾವಾಗಲೂ ಕೂಡ ಉಂಟಲ್ಲ, ಈ ಗೋಲ್ಡ್ ಫಿಶ್ಶಿಗೆ ನೀವು ಕಡಿಮೆ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಹಾಕಬೇಡಿ ದಯವಿಟ್ಟು. ಯಾಕಂತ ಹೇಳಿದರೆ ಕಡಿಮೆ ಕ್ವಾಲಿಟಿಯಲ್ಲಿ ಅವರು ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತಾರಲ್ಲ ಇದಕ್ಕೆ ಫುಡ್ಡಿಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರಲ್ಲ, ಸೊ ಆವಾಗ ಅದು ಕಡಿಮೆ ಕ್ವಾಲಿಟಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನೇ ಹಾಕ್ತಾರೆ. ಈಗ ಕೆಲವು ಈಗ ಅಂಗಡಿಯಲ್ಲಿ ಸೇಲ್ ಆಗದೇ ಇರುವಂಥ ಇಂಗ್ರೀಡಿಯೆಂಟ್ಸ್, ಅಂದರೆ ಏನಾದರೂ ಒಂದು ವಸ್ತು ಒಂದು ಸೇಲ್ ಆಗಲಿಲ್ಲ ಅಂತ ಹೇಳಿದರೆ ಕಡಿಮೆ ರೇಟಿಗೆ ಕೊಡ್ತಾರಲ್ವ, ಸೊ ಅದನ್ನು ತಂದು ಇಂಗ್ರೀಡಿಯೆಂಟ್ಸ್ ಇದು ಮಾಡಿ, ಅಂದರೆ ಅದರಲ್ಲಿ ಒಂದು ಪೆಲೆಟ್ ಫುಡ್ಡಿಗೆ ಆ್ಯಡ್ ಮಾಡ್ತಾರೆ. ಅದನ್ನು ತಂದು ಪೆಲೆಟ್ ಫುಡ್ಡಿಗೆ ಆ್ಯಡ್ ಮಾಡ್ತಾರೆ. ಅಂದರೆ ಪೆಲೆಟ್ ಫುಡ್ಡಿಗೆ ನೋಡಿ ಕೆಲವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾರಲ್ವ, ಸೊ ಅದರಲ್ಲಿ ಇದನ್ನು ಅಂದರೆ ಕಡಿಮೆ ಕ್ವಾಲಿಟಿ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ. ಸೊ ಅದು ಫಿಶ್ಶಿಗೆ ಒಂದು ಬಹಳ ಬೇಗನೆ ಡಿಸೀಸ್ ಬರಲಿಕ್ಕೆ ಸಾಧ್ಯ ಉಂಟು. ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶ್ ಯಾವುದು ಒಂದು ಹೆಚ್ಚಾಗಿ ಒಂದು ಡಿಸೀಸನ್ನು ತಡೆಯುವಂಥ ಇದು ಇರುವುದಿಲ್ಲ, ಅದಕ್ಕೆ ಒಂದು ಶಕ್ತಿ ಇರುವುದಿಲ್ಲ ಅದಕ್ಕೆ ಗೋಲ್ಡ್ ಫಿಶ್ಶಿಗೆ, ಓಕೆನಾ? ಸೊ ಅದು ಹಾಗಾಗಿ ನೀವು ಈಗ ಪೆಲೆಟ್ ಅಂದರೆ ಕಡಿಮೆ ಕ್ವಾಲಿಟಿ ಇರುವಂಥ ಪೆಲೆಟನ್ನು ಹಾಕಿದರೆ ಸೊ ಅತಿ ಬೇಗನೆ ಇದು ಫಿಶ್ ಡೆತ್ ಆಗಲಿಕ್ಕೆ ಚಾನ್ಸ್ ಉಂಟು, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಯಾವುದೇ ಒಂದು ಕಾರಣಕ್ಕೂ ಕಡಿಮೆ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಹಾಕಬೇಡಿ, ಓಕೆನಾ?
ಸೊ ಸ್ನೇಹಿತರೆ, ಈ ಗೋಲ್ಡ್ ಫಿಶಿನ ಬಗ್ಗೆ ಇನ್ನಷ್ಟು ವಿಷಯ ನಿಮಗೆ ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಪೂರ್ತಿ ಇದೇ ವೀಡಿಯೋದಲ್ಲಿ ಹೇಳಿದರೆ ಖಂಡಿತವಾಗ್ಲೂ ನಿಮಗೆ ಬೋರ್ ಆಗುತ್ತೆ, ಪೂರ್ತಿ ವೀಡಿಯೋ ಬಹಳ ಒಂದು ಲೆಂತ್ ಆಗ್ತದೆ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ, ಗೋಲ್ಡ್ ಫಿಶ್ ಸಾಕುವ ಫ್ರೆಂಡ್ಸಿಗೆ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನೇ ಒಂದು ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.